Hello friends, good evening. Welcome to SmileTalk Paramedical channel. ಈ ವಿಡಿಯೋದಲ್ಲಿ ಒಂದು ನೋಟಿಫಿಕೇಷನ್ ಬಂದಿರುವಂಥದ್ದು ರಾಯಚೂರು ಜಿಲ್ಲೆಯಿಂದ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ಒಂದು ಪತ್ರಿಕಾ ಪ್ರಕಟಣೆಯನ್ನು ಅನೌನ್ಸ್ಮೆಂಟ್ ಮಾಡಿರುವಂಥದ್ದು. ಇದರಲ್ಲಿ ವಿವಿಧ ಹುದ್ದೆಗಳನ್ನು ಕರೆಯಲಾಗಿದೆ. ಆರೋಗ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಾರ್ಯಾಲಯ ವಿವಿಧ ಅರ್ಜಿಗಳನ್ನು ಆಹ್ವಾನಿಸಿರುವ ಬಗ್ಗೆ ಇದೆ. ಇದು ರಾಯಚೂರು ಆಗಸ್ಟ್ ಹದಿನೇಳಕ್ಕೆ ಇಶ್ಯೂ ಆಗಿರುವಂಥ ಡೇಟ್ ಇದು. ಸೊ ಇಲ್ಲಿ ಏನಂತ ಕೊಟ್ಟಿದ್ದಾರೆ ಅಂತಂದರೆ, ನಾನು ಇದನ್ನು ನಿಮ್ಗೆ ಸಂಪೂರ್ಣವಾಗಿ ಇದನ್ನು ಓದಿ ಹೇಳ್ತೇನೆ. ಇಲ್ಲಿಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಜಿಲ್ಲಾ ಸಮೀಕ್ಷಣಾಧಿಕಾರಿಗಳ ಕಾರ್ಯಾಲಯದ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ವಿವಿಧ ಕಾರ್ಯಕ್ರಮಗಳ ಅಡಿಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮಂಜೂರಾಗಿ ಖಾಲಿ ಇರುವ ಹುದ್ದೆಗಳನ್ನು ನಿಯಮಾನುಸಾರ ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲು ಅರ್ಹ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. N H M ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಖಾಲಿ ಇರುವಂಥ ವಿವಿಧ ಹುದ್ದೆಗಳನ್ನು, ಅಂದರೆ ಆರೋಗ್ಯ ಇಲಾಖೆಯಲ್ಲಿರುವಂಥ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಅರ್ಹ ವಿದ್ಯಾರ್ಥಿಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಮೂರು ಹುದ್ದೆಗಳನ್ನು ಇವರು ಏನು ಮಾಡ್ತಾರೆ, ವೈದ್ಯಾಧಿಕಾರಿಗೆ ಕೊಡ್ತಾ ಇದ್ದಾರೆ. ಎನ್ ಸಿ ಡಿ ವೈದ್ಯಾಧಿಕಾರಿಗಳು ಅಂತ ಮೂರು ಹುದ್ದೆಗಳನ್ನು ಕೊಡ್ತಾ ಇದ್ದಾರೆ. ಅದಾದ ಮೇಲೆ ಜಿಲ್ಲಾ ಸಂಯೋಜಕರು ಅಂತೇಳಿ ಒಂದು ಹುದ್ದೆಯನ್ನು ಕೊಡ್ತಾ ಇದ್ದಾರೆ. ಎಮ್ ಬಿ ಬಿ ಎಸ್ ಆಗಿರಬೇಕು, ಎಮ್ ಡಿ ಎಸ್ ಕೂಡ ಆಗಿರಬೇಕು. ಆಮೇಲೆ ಮೂರು ಹುದ್ದೆಗಳನ್ನು ಎಪಿಡೆಮಾಲಜಿಸ್ಟ್ ಅಂತ ಕೊಡ್ತಾ ಇದ್ದಾರೆ. ಅಲ್ಲಿ ಕೂಡ ಏನಾಗಿರ್ಬೇಕಂತಂದರೆ I D S P B P H U ಅದರಲ್ಲಿ ಆಗ ಏನಾಗಿರಬೇಕು, ಪದವಿ ಏನಾಗಿರಬೇಕು, ಅಥವಾ ಡಿಪ್ಲೊಮಾ ಪಬ್ಲಿಕ್ ಹೆಲ್ತ್ ಕಂಪ್ಲೀಟ್ ಆಗಿರಬೇಕು. ಅಂಥವ್ರುಗಳಿಗೆ ಈ ಒಂದು ಹುದ್ದೆಯನ್ನು ಕೊಡಲಾಗ್ತದೆ. ಅಥವಾ ಪಬ್ಲಿಕ್ ಹೆಲ್ತ್ ಎರಡು ವರ್ಷದ ಎಕ್ಸ್ಪೀರಿಯನ್ಸನ್ನು ಕೂಡ ಇಲ್ಲಿ ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಹುದ್ದೆ ಇದೆ ಶುಶ್ರೂಷಕಿ. ಓಕೆ, ಶುಶ್ರೂಷಕಿ ಹುದ್ದೆಗಳು ಒಂದು ಹುದ್ದೆಯನ್ನು ಮಾಡಿದ್ದಾರೆ. ಜಿ ಎನ್ ಎಮ್ ಕನಿಷ್ಠ ಎರಡು ವರ್ಷ ಎಕ್ಸ್ಪೀರಿಯನ್ಸನ್ನು ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ ಜಿ ಎನ್ ಎಮ್ ನರ್ಸಿಂಗಿಗೆ. ಓಕೆ, ಸೊ ಅದಾದಮೇಲೆ ಗುತ್ತಿಗೆ ಆಧಾರದ ನೇಮಕಾತಿಯನ್ನು ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ನಿಯಮಾನುಸಾರ, ಅಂದರೆ N H M ಅಡಿಯ ಏನೋ ಒಂದು ಕಂಡೀಷನ್ ಇದೆ, ರೂಲ್ಸ್ ರೆಗ್ಯುಲೇಷನ್ ಇದಾವೆ, ಅದರ ಆಧಾರದ ಮೇಲೆ ನಾವು ತೊಗೊತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಏನಪ್ಪ ಅಂದ್ರೆ ಆಸಕ್ತರು ಆಗಸ್ಟ್ ಇಪ್ಪತ್ತೊಂಬತ್ತರ ಒಳಗೆ ಜಿಲ್ಲಾ ಸಮೀಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಈ ಗುತ್ತಿಗೆ ಆಧಾರದ ನೇಮಕಾತಿ N H M ನಿಯಮಾನುಸಾರ ಷರತ್ತು ಮತ್ತು ನಿಬಂಧನೆಗಳಿಗೆ ಒಳಪಟ್ಟಿದೆ. ಅಂದರೆ ಏನು N H M ಕರ್ ಟರ್ಮ್ ಕಂಡೀಷನ್ ಇದ್ದಾವೆ ಅದಕ್ಕೆ ಸಂಬಂಧಿಸಿದಂತೆ ಇದೆ. ಹೆಚ್ಚಿನ ಮಾಹಿತಿಗೆ ನೀವೇನು ಮಾಡ್ಬೋದು, ಜಿಲ್ಲಾ ಸರ್ವೆ ಸಮೀಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಕಚೇರಿಗೆ ಸಮಯದಲ್ಲಿ ಭೇಟಿ ನೀಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದು ನೀವು ಹೆಚ್ಚಿನ ಮಾಹಿತಿಗಾಗಿ ಏನು ಮಾಡ್ಬೋದು ಅಂತಂದರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯ ರಾಯಚೂರು, ಇಲ್ಲಿ ಹೋಗಿ ನೀವೇನು ಮಾಡೋದು ಮಾಹಿತಿಯನ್ನು ಪಡ್ಕೊಳ್ಳಬಹುದಾಗಿದೆ..